Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀವಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದೇ ಮೊದಲು ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ಮಸಾಲೆ ಅಕ್ಕಿ ರೊಟ್ಟಿನ ಮಾಡೋಣ ಅಂದ್ಬಿಟ್ಟು ಮೂರು ಕಪ್ಪಷ್ಟು ಅಕ್ಕಿ ರೊಟ್ಟಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸೊಬಾಕ್ಸಿ ಸೊಪ್ಪು, ಈರುಳ್ಳಿ, ಕ್ಯಾರೆಟು, ತುರ್ಕೊಂಡಿರೋ ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ನೀವು ಮೆಣಸಿನ್ಕಾಯಿ ಕೂಡ ಹಾಕೋಬೋದು, ಆದರೆ ನಮ್ಮ ಮನೇಲಿ ಮಕ್ಕಳು ಇರೋದ್ರಿಂದ ಇಬ್ಬರು ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ರೆ ಅವ್ರು ಸುಮ್ಮನೆ ಅಳ್ತಾ ಇರ್ತಾರೆ, ಮೆಣಸಿನ್ಕಾಯಿ ಹಾಕ್ತೀಯಾ ಅಂತ. ಹಾಗಾಗಿ ಮೆಣಸಿನ್ಕಾಯಿನ ಹಾಕಿಲ್ಲ. ಇಷ್ಟು ಐಟಮ್ನ ಹಾಕಿ ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊಳ್ಳಿ. ಬೇಕಿದ್ರೆ ಬಿಸಿನೀರಲ್ಲೂ ಕೂಡ ಹಿಟ್ಟನ್ನ ಕಲಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ಬೆಚ್ಚಗಿರೋ ನೀರನ್ನ ತಗೊಂಡಿದ್ದೀನಿ. ಅಂತ ಸ್ವಲ್ಪ ಬಿಸಿನೀರು ಅಲ್ಲ, ಸ್ವಲ್ಪ ತಣ್ಣೀರು ಅಲ್ಲ, ಹಾಗೆ ಸ್ವಲ್ಪ ಬೆಚ್ಚಗಿರೋ ನೀರನ್ನ ತಗೊಂಡಿದ್ದೀನಿ. ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ ಹಿಟ್ಟನ್ನ, ಅಂದರೆ ಚಪಾತಿಗೆ ಹೇಗೆ ಕಲಿಸ್ಕೊಂತೀವೋ ಅಷ್ಟು. ಅದಕ್ಕೆ ಕಾಂಬಿನೇಷನ್ ಆಗಿ ಇವತ್ತು ಕ್ಯಾಪ್ಸಿಕಮ್ ಪಲ್ಯನ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕೊಬ್ಬರಿನ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಕೊಬ್ಬರಿ ಹುರ್ಕೊಂಡು ಚೆನ್ನಾಗಿ ಬರುತ್ತೆ ಆ ಥರ ಇದು ಮಾಡಿಕೊಂಡ್ರೆ. ಸ್ವಲ್ಪ ಹುರ್ಕೊಬೇಕು ಕೆಲವೊಂದು ಐಟಮ್ಸ್ನ. ಮತ್ತು ಈರುಳ್ಳಿ ಬೆಳ್ಳುಳ್ಳಿನೂ ಕೂಡ ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಮಾಡೋದ್ರಿಂದ ರುಚಿ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗಾಗಿ ಹುರ್ಕೊತಾ ಇದ್ದೀನಿ. ಇವಾಗ ಅದೇ ಒಂದು ಪ್ಯಾನ್ಗೆ ಸ್ವಲ್ಪ ಕಡಲೆ ಬೀಜನೂ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜನ ಹಾಕಿ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಅದಕ್ಕೆ ಎಳ್ಳು ಹಾಕ್ಕೊಂಡು ಲಾಸ್ಟಿಗೆ ಹುರ್ಕೊಬೋದು. ಸ್ವಲ್ಪ ಕಡಲೆ ಬೀಜ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಎಳ್ಳನ್ನ ಹಾಕಿ ಸ್ವಲ್ಪನೇ ಹುರ್ಕೋಬೇಕು, ಎಳ್ಳನ್ನ ಜಾಸ್ತಿ ಹುರ್ಕೋಬಾರ್ದು. ನೋಡಿ, ಇಷ್ಟು ಐಟಮ್ನ ಹುರ್ಕೊಂಡು ಇವಾಗ ಮಿಕ್ಸಿಲಿ ರುಬ್ಕೊಂಡ್ಬಂದಿದ್ದೀನಿ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆನ ಹಾಕಿ ಒಗ್ಗರಣೆ ಹಾಕಿದೆ. ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಈರುಳ್ಳಿ ಸಣ್ಣದಾಗಿ ಎರಡು ಈರುಳ್ಳಿ ಅಂದರೆ ಮೀಡಿಯಮ್ ಸೈಜ್ದು, ಇವಾಗ ಚೆನ್ನಾಗಿ ಒಗ್ಗರಣೆ ಕೊಟ್ಟಾದ್ಮೇಲೆ ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಅಂದರೆ ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೊಂಡಾದ್ಮೇಲೆ ಸ್ವಲ್ಪ ಅಂದರೆ ಒಂದು ದೊಡ್ಡ ಟೊಮೊಟೊನ ಹುರ್ಕೊಂಡಿದ್ದೀನಿ. ಟೊಮೊಟೊನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಖಾರದ ಪುಡಿ ಮತ್ತು ಗರಂ ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ರುಬ್ಕೊಂಡಿದ್ದಂಥ ಖಾರನ ಆವಾಗಲೇ ಹುರ್ಕೊಂಡಿದ್ವಲ್ಲ ಆ ಖಾರನ ಇವಾಗ ಹಾಕ್ಕೊಂಡು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಬೇಕಿದು. ಇಷ್ಟು ಬಂದಿದೆ, ನನಗೆ ಇಷ್ಟು ಸಾಕು ಅಂದ್ಬಿಟ್ಟು ನಾನು ಇಷ್ಟೇ ನೀರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡ್ಮೇಲೆ ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಇವಾಗ ನಾನು ಕ್ಯಾಪ್ಸಿಕಮ್ನ ಹಾಕ್ಕೊತಿದ್ದೀನಿ. ಅಂದರೆ ಕ್ಯಾಪ್ಸಿಕಮ್ ಜಾಸ್ತಿ ಬೇಯಿಸೋದು ಅವಶ್ಯಕತೆ ಇಲ್ಲ, ಬೇಗನೆ ಬೇಯುತ್ತೆ. ಇವಾಗ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ ನೋಡಿ. ಅರಿಶಿನ ಪುಡಿನ ಹಾಕಿ ಮಿಕ್ಸ್ ಆಗಿಬಿಟ್ಟು ಸ್ವಲ್ಪ ಇನ್ನೊಂದು ಐದು ನಿಮಿಷನ ಹಾಗೆ ಬೇಯಿಸಿದ್ರೆ ಕ್ಯಾಪ್ಸಿಕಮ್ ಪಲ್ಯ ಕೂಡ ರೆಡಿ ಆಗುತ್ತೆ. ಹಾಗೆ ಒಂದು ಕಡೆ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ಒಂದು ಕರ್ಚಿಪ್ನ ತೊಗೊಂಡಿದ್ದೀನಿ. ನಾನು ರೊಟ್ಟಿ ಮಾಡಬೇಕಾದ್ರೆ ಇದೇ ಕರ್ಚಿಪ್ನ ಬಳಸೋದು, ಹಾಗಾಗಿ ಈ ಕರ್ಚಿಪ್ನ ಅಡುಗೆ ಮನೆಯಲ್ಲೇ ಇಟ್ಕೊತೀನಿ. ಅಂದರೆ ಮಕ್ಕಳಿಗೆಲ್ಲ ಕೊಡಲ್ಲ, ಆಟ ಆಡೋಕ್ಕಾಗಿರ್ಬೋದು, ಅದು ಬೇರೆ ವಿಷಯಕ್ಕೆಲ್ಲ. ಹಾಗೆ ಇದು ಅಡುಗೆಗೆ ಬಳಸ್ಕೊಳ್ಳೋ ಕರ್ಚಿಪ್ಪು ರೊಟ್ಟಿ ಮಾಡ್ಕೊಳ್ಳೋಕ್ಕೆ. ನೋಡಿ ಇವಾಗ ಕ್ಯಾಪ್ಸಿಕಮ್ ಪಲ್ಯ ಕೂಡ ರೆಡಿ ಆಯಿತು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ಕ್ಯಾಪ್ಸಿಕಮ್ ಪಲ್ಯ ಕೂಡ ರೆಡಿ ಆಯಿತು. ಇವಾಗ ರೊಟ್ಟಿನ ತಟ್ಕೊಳ್ಳೋಣ. ಇವಾಗ ರೊಟ್ಟಿನ ತಟ್ಕೊಂಡಿದ್ದೀನಿ ಆಲ್ರೆಡಿ. ತವಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇವಾಗ ನೋಡಿ ಕರ್ಚಿಪ್ ಸಮೇತ ಹಾಕಿ, ಕರ್ಚಿಪ್ ಸಮೇತ ಹಾಕ್ಬಿಟ್ಟು ಸ್ವಲ್ಪ ಹಂಗೆ ತಟ್ಬಿಟ್ಟು ಕರ್ಚಿಪ್ನ ನಿಧಾನಕ್ಕೆ ಈ ಥರ ತೆಗೀರಿ. ರೊಟ್ಟಿ ಕೂಡ ಅದಕ್ಕೆ ಅಂಟ್ಕೊಳ್ಳಲ್ಲ, ನೀಟಾಗಿ ಬಿಟ್ಬಿಡುತ್ತೆ ತವಕ್ಕೆನೆ. ನೋಡಿ, ಇವಾಗ ಚೆನ್ನಾಗಿ ಬೇಯ್ತಾ ಇದೆ ಅದು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಹಾಗೇನೆ ತಿಂತಾರೆ ಮಕ್ಕಳು, ಹಾಗೆ ದೊಡ್ಡವರು ಕೂಡ ತುಂಬ ಇಷ್ಟಪಡ್ತಾರೆ ಅಕ್ಕಿ ರೊಟ್ಟಿನ. ಬರೀ ನಾವು ಮಾಮೂಲಿ ಅಕ್ಕಿ ರೊಟ್ಟಿ ಮಾಡೋದಕ್ಕಿಂತ ಈ ಥರ ಮಸಾಲೆಗಳನ್ನೆಲ್ಲ ಹಾಕಿ ಕ್ಯಾಪ್ಸಿಕಮ್ ಪಲ್ಯಕ್ಕೆ ತುಂಬ ಒಳ್ಳೆ ಕಾಂಬಿನೇಷನ್ ಎನ್ಬೋದು. ಕ್ಯಾಪ್ಸಿಕಮ್ ಪಲ್ಯ ಪೂರಿ ಚಪಾತಿಗೂ ಕೂಡ ಒಳ್ಳೆ ಕಾಂಬಿನೇಷನ್ ಎನ್ಬೋದು. ಹಾಗೆ ಅಕ್ಕಿ ರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು ಅಕ್ಕಿ ರೊಟ್ಟಿನ. ಕ್ಯಾ ಸಬ್ಬಕ್ಕಿ ಸೊಪ್ಪು ಹಾಕಿರೋದ್ರಿಂದ ತುಂಬ ಸ್ಮೆಲ್ಲು ಚೆನ್ನಾಗಿ ಘಮ ಬರ್ತಾ ಇರುತ್ತೆ. ಹಾಗೆ ಅಕ್ಕಿ ರೊಟ್ಟಿ ಕೂಡ ನೋಡಿ ರೆಡಿ ಆಯಿತು. ಹಾಗೆ ಇನ್ನೊಂದ್ಸತಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತಟ್ಕೊಳ್ಳೋದು ಈ ಥರ ತಂದು ತಂದು ಅವಾಗಲೇ ಮಾಡಿಕೊಂಡು ನಾವು ಕೂಡ ಬಿಸಿ ಬಿಸಿಯಾಗಿ ತಿನ್ಬೋದು. ಅಕ್ಕಿ ರೊಟ್ಟಿ ಮತ್ತು ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಯಿತು ನೋಡಿ. ಹೇಗಿದೆ ಇವತ್ತಿನ ಟಿಫನ್ನು. ಹಾಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು, ಎರಡು ಗಂಟೆಯಿಂದ ಬಟ್ಟೆ ತೊಳೆಯೋಣ ಅಂತ ಕುಂತಿದ್ದೀನಿ ನೋಡಿ. ಇವಾಗ ಬಟ್ಟೆ ಆಲ್ಮೋಸ್ಟ್ ಅರ್ಧ ತೊಳೆದಿದ್ದೀನಿ ಮಕ್ಕಳು ಬಟ್ಟೆನ, ಇವಾಗ ಜಾಲ್ಸ್ಕೊತಾ ಇದ್ದೀನಿ. ಅಂದರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಕುಂತಿದ್ದೀನಿ, ಆದರೂ ನೋಡಿ ಇಷ್ಟು ಬಿಸಿಲಿದೆ. ಆದರೆ ಈ ಕಡೆ ಸ್ವಲ್ಪ ನೆರಳು ಬಂತು, ಹಾಗಾಗಿ ತೊಳೆಯಂಗಾಯ್ತು. ಇಲ್ಲಾಂದ್ರೆ ಮಖಕ್ಕೆ ಬಿಸಿಲು ಹೋಗಿತಾ ಬರುತ್ತೆ. ಹಾಗಾಗಿ ವೇಲೆಲ್ಲ ಮುಚ್ಕೊಂಡು ಇವಾಗ ಬಟ್ಟೆ ಎಲ್ಲ ಸ್ವಲ್ಪ ತೊಳೆದಾಯ್ತು ಮಕ್ಕಳು ಬಟ್ಟೆ. ಒಣಗ್ಕೊಳ್ಳಿದೆ ಅಂದ್ಬಿಟ್ಟು ಇವಾಗ ಸ್ವಲ್ಪ ಒಣಗುಸೋಣ ಅಂದ್ಬಿಟ್ಟು ಬೇಗ ಜಾಲ್ಸಾಕೋಣ ಅಂತ ಜಾಲಿಸ್ತಾ ಇದ್ದೀನಿ. ಇನ್ನೂ ಅರ್ಧ ಇದೆ ಬಟ್ಟೆ ದೊಡ್ಡವ್ರದ್ದು, ಫಸ್ಟು ಮಕ್ಳದು ಮತ್ತೆ ನಮ್ಮ ಮನೆಯವ್ರದ್ದು ಇತ್ತು, ಅದನ್ನೆಲ್ಲ ತೊಳೆದು ಹಾಕಿದ್ದೀನಿ. ಇವಾಗ ಮನೆಯಲ್ಲೇ ಇರೋ ಮ ಹೆಣ್ಮಕ್ಳದ್ದು ಇದೊಂದು ಜಾಸ್ತಿ ಕೆಲಸ ನೋಡಿ. ಹೊರಗಡೆ ಹೋಗಿ ಎಷ್ಟೇ ಒಂದು ಕೆಲಸನ ಮಾಡ್ಕೊಂಡ್ ಬರ್ಬೋದು, ಅದ್ರ ಒಳಗಡೆ ಕೆಲಸ ಒಂದೊಂದೇ ಇರುತ್ತೆ. ಬಟ್ಟೆ ತೊಳಿ, ಪಾತ್ರೆ ತೊಳಿ, ಕಸ ಗುಡಿಸು, ದಿನಕ್ಕೆ ಮೂರು ಟೈಮ್ ಅಡುಗೆ ಮಾಡು, ಇದೇ ಆಗಿರುತ್ತೆ. ಹಾಗೆ ನಾನು ಎರಡು ದಿವಸ ಮೂರು ದಿವಸನೂ ಆಗಿಲ್ಲ, ಆಗಲೇ ಇಷ್ಟು ಬಟ್ಟೆ ಬಿದ್ದುಬಿಟ್ಟಿದೆ. ಮಕ್ಕಳು ಅಂದರೆ ಹೋಗಿ ಲಸು ಹೋಗಿ ನೀರಲ್ಲಿ ಆಟ ಆಡೋದ್ರಿಂದ ಇವಾಗ ಬೇಗ ಕೋಲ್ಡ್ ಆಗಿರೋದ್ರಿಂದ ಬೇಗ ಬಿಚ್ಚಾಕ್ಬಿಡ್ತೀನಿ. ಹಾಗಾಗಿ ಅವನಿಗೆ ದಿನಕ್ಕೆ ಎರಡರಿಂದ ಮೂರು ಜೊತೆ ಬಿಚ್ಚಾಕ್ಬೇಕಾಗುತ್ತೆ ಡೈಲಿ. ಅವನದೇ ಅಂದರೆ ಸೋನಿದು ಮತ್ತು ಲಸುದೇ ಜಾಸ್ತಿ ಇರೋದು ಬಟ್ಟೆ. ಅದನ್ನೆಲ್ಲ ಇವಾಗ ತೊಳ್ಕೊಂಡು ಬೇಗ ಒಣಗೋಗ್ಲಿ ಅಂದ್ಬಿಟ್ಟು ಇವಾಗ ಜಾಲಿಸ್ಕೊತಾ ಇದ್ದೀನಿ. ಇನ್ನು ದೊಡ್ಡವ್ರ ಬಟ್ಟೆನ ನಾನು ಒಂದು ಪೂರ್ತಿ ಅಂದರೆ ಹತ್ತು ರೂಪಾಯಿ ಪ್ಯಾಕೆಟ್ ಪೀಲ್ ಪೌಡ್ರ್ ಬರುತ್ತಲ್ಲ, ಅದನ್ನ ಹಾಕಿ ಪೂರ್ತಿ ಅವ್ರದ್ದೇ ಹತ್ತು ರೂಪಾಯಿ ಪೂರ್ತಿ ಪೌಡ್ರ್ ಹಾಕ್ಬಿಟ್ಟು ನೆನಾಕ್ಬಿಡ್ತೀನಿ. ಅಂದರೆ ಜಾಸ್ತಿ ಮಣ್ಣಲ್ಲೇ ಕೆಲಸ ಮಾಡಿರ್ತಾರಲ್ಲ ಅತ್ತೆ ಮಾವ ಮತ್ತು ನಮ್ಮ ಮನೆಯವ್ರದ್ದು ಕೂಡ ತುಂಬ ಬಟ್ಟೆ ಎಲ್ಲ ಗಲೀಜಾಗಿರುತ್ತೆ. ಹಾಗಾಗಿ ಅವ್ರದ್ದಷ್ಟೇ ಒಂದು ಫುಲ್ ಪ್ಯಾಕೆಟ್ ಹಾಕ್ಬಿಟ್ಟು ನೆನಾಕ್ಬಿಡ್ತೀನಿ ಬಿಸಿನೀರಲ್ಲಿ, ಅದು ಬೇಗನೆ ಕೊಳೆ ಬಿಟ್ಕೊಬಿಡ್ಲಿ ಅಂತ. ಅಂದರೆ ಅದು ಕೆಂಪು ಮಣ್ಣಲ್ಲ ನಮ್ಮ ಕಡೆ, ಹಾಗಾಗಿ ಕೊಳೆನೇ ಬಿಟ್ಕೊಳ್ಳಲ್ಲ, ಎಷ್ಟು ಕೈಯಲ್ಲಿ ಉಜ್ಜಿ ಉಜ್ಜಿ ಸಾಕಾಗ್ಬಿಡುತ್ತೆ. ಹಾಗಾಗಿ ಬಿಸಿನೀರಲ್ಲಿ ಸ್ವಲ್ಪ ಸೋಪಿನ ಪುಡಿ ಜಾಸ್ತಿ ಹಾಕಿ ಒಂದು ಶ್ಯಾಂಪು ಹಾಕಿ ನೆನಾಕ್ಬಿಟ್ರೆ ಬೇಗನೆ ಕೊಳೆ ಬಿಟ್ಕೊಬಿಡುತ್ತೆ. ಹಾಗಾಗಿ ಅವ್ರದ್ದು ಇನ್ನೂ ನೆನಾಕಿದ್ದೀನಿ. ಇನ್ನು ಮಕ್ಳದ್ದು ಬಟ್ಟೆ ಅಷ್ಟೇ ತೊಳೆದಿದ್ದು, ಇವಾಗ ಇನ್ನು ಅವ್ರ ಬಟ್ಟೆನೂ ಕೂಡ ಇದೆ ತೊಳಿಬೇಕು. ಇನ್ನೇನು ಸಾಯಂಕಾಲ ಆಗ್ತಾ ಬಂತಲ್ಲ, ತೊಳೆದ್ಬಿಟ್ಟು ಇನ್ನೇನು ಒಳಗಡೆನೆ ಹಾಕೊಂಡ್ಬಿಡೋಣ, ಈ ಬಟ್ಟೆ ಮಾತ್ರ ಇಲ್ಲಿ ಒಣಗಾಕೋಣ ಅಂದ್ಬಿಟ್ಟು ಇಷ್ಟು ಒಣಗಾಕಿದ್ದೀನಿ. ಇನ್ನು ಮಿಕ್ಕಿರೋ ಬಟ್ಟೆನ ತೊಳೆದ್ಬಿಟ್ಟು ಒಳಗಡೆನೆ ಹಾಕ್ಬಿಡೋಣ ಅಂದ್ಬಿಟ್ಟು ಇವಾಗ ಜಾಲ್ಸಿ ಈ ತರ ತಂತಿ ಮೇಲೆ ಹಾಕಿದೀನಿ ನೋಡಿ, ನೀರೆಲ್ಲ ಬಿಟ್ಕೊಳ್ಳಿ ಅಂದ್ಬಿಟ್ಟು. ಆಗ್ಲೇ ನೋಡಿ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಹಾಗೆ ಹೋಯ್ತು. ಹಾಗೆ ಇವಾಗ ಬಂದು ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡೆ, ಒಳಗಡೆಯಿಂದ ಗುಡಿಸ್ಕೊಂಡ್ ಬಂದೆ. ಇವಾಗ ಹೊರಗಡೆ ಎಲ್ಲ ಗುಡಿಸ್ಕೊಂತಾ ಇದ್ದೀನಿ. ರಂಗೋಲಿ ಹಾಕಿರೋದ್ರಿಂದ ಅದು ವೈಟ್ ವೈಟ್ ಹಾಗೆ ಕಾಣಿಸ್ತಾ ಇದೆ, ಅದು ಹೋಗಲ್ಲ, ಅದನ್ನ ನೆಲ ಒರೆಸಿದ್ರೇನೆ ಅದು ಹೋಗೋದು. ನೋಡಿ ಎಷ್ಟು ಧೂಳು ಇದೆ ಅದು.
ಒಂದ್ ಕೆಲಸ ಮಾಡಿ ಅದು ತುಂಬಾ ಹೊತ್ತಾಯ್ತು ಅಂದ್ರೆ ಇನ್ನೊಂದ್ ಕೆಲಸ ಯಾವಾಗ ಮುಗಿಯುತ್ತೆ ಅಂತ ಅದೇ ಒಂದ್ ಯೋಚನೆ ಆಗಿರುತ್ತೆ ನನ್ಗಂತೂ. ಹಾಗೆ ಇವಾಗ ಅದನ್ನೆಲ್ಲ ಕಸ ಎಲ್ಲ ಗುಡಿಸ್ಕೋಬೇಕು. ಇನ್ನು ಸ್ವಲ್ಪ ಪಾತ್ರೆ ಎಲ್ಲ ಇದೆ, ಅದನ್ನೆಲ್ಲ ಪಾತ್ರೆ ಎಲ್ಲ ತೊಳಿಬೇಕು ಇನ್ನು. ಒಂದೊಂದ್ ದಿವಸ ಅಂತೂ ತುಂಬಾನೇ ಕೆಲಸ ಇರುತ್ತೆ, ಕುತ್ಕೊಳ್ಳೋಕ್ಕೂ ಪುರ್ಸೊತ್ತಿರಲ್ಲ, ಅಷ್ಟು ಕೆಲಸ ಇರುತ್ತೆ. ಈ ಮಚ್ಚು ನೋಡಿ ಲಸುಗ್ ಆಟ ಆಡಕ್ ಕೊಟ್ಟಿದ್ದಾರೆ ನಮ್ಮ ಮನೆಯವರು, ಅದನ್ನ ಆಟ ಆಡ್ತಿದ್ರಂತೆ ಚಿಕ್ಕವರಿದ್ದಾಗ. ಅಂದ್ರೆ ಅವ್ರಿಗೇನೆ ಆಟ ಆಡಕ್ಕಂತಾನೆ ಮಾಡ್ಸಿದ್ರಂತೆ. ಇವಾಗ ಲಸು ಆಟ ಆಡ್ತಾ ಇದ್ದಾನೆ. ಚಿಕ್ಕ ಮಚ್ಚಿದೆಯಲ್ಲ, ಅದನ್ನ ತಗೊಂಡೋಗಿ ಈ ತರನೇ ಅಂದ್ರೆ ಈ ಸೊಪ್ಪು ಗಿಪ್ಪು ಅಂದ್ರೆ ಮನೆ ಮುಂದೆ ಎಲ್ಲ ಇದಾವಲ್ಲ, ಅದನ್ನ ತಗೊಂಬಂದು ಕುಯ್ದ್ಬಿಟ್ಟು ಸೊಪ್ಪು ಸಾರು ಮಾಡಿದೀವಿ ಅಂತ ಲಸು ಮತ್ತೆ ಸೋನಿ ಇಬ್ರು ಕೂಡ ಆಟ ಆಡ್ತಾ ಇರ್ತಾರೆ. ಹಾಗೆ ಸ್ವಲ್ಪ ಕಾಯಿ ಮಟ್ಟೆನ ಎತ್ಕೊಂಬರೋಣ ಅಂದ್ಬಿಟ್ಟು ಇಲ್ಲಿ ಕೊಪ್ಪಳ ಹತ್ರ ಬಂದಿದ್ದೀನಿ. ಸೋನಿ ಆಲ್ರೆಡಿ ಇದ್ಲಾಗ್ಲೇ, ನಾನು ಒಂದ್ ಚೀಲನ ಹೋಗಿ ಹಾಕ್ ಬಂದೆ. ಹಾಗೆ ಎರಡ್ ಚೀಲ ಇದೆ, ಅದನ್ನ ತುಂಬ್ಕೊಂಡು ಹೋಗೋಣ ಅಂತ ಇಬ್ರು ಕೂಡ ಬಂದಿದ್ದೀವಿ. ಸೋನಿ ಬೇರೆ ಬಿಸ್ಕೆಟ್ ತಂದ್ಬಿಟ್ಟಿದ್ಲು, ಅದು ಕೆಳಗಡೆ ಬಿದ್ದೋಗ್ಬಿಟ್ಟಿದೆ. ಅದನ್ನ ಬಿಸಾಕೆ ಅಂದ್ರೆ ಹೂ ಏನಾಗಲ್ಲ ಬಿಡು ಅಂದ್ಬಿಟ್ಟು ಎತ್ಕೊಂಡಿದ್ದಾಳೆ. ಹಾಗಾಗಿ ಸ್ವಲ್ಪ ನೀವಳಿಸ್ಬಿಟ್ಟು ಅದನ್ನ ಹಾಕ್ತಾ ಇದ್ದೀನಿ. ಅಂದ್ರೆ ಪೂರ್ತಿ ಪ್ಯಾಕ್ನೇ ಬಿದ ಬಿಸಾಕ್ಬಿಟ್ಟಿದ್ಲು. ಪೂರ್ತಿ ಪ್ಯಾಕ್ ಬಿಸಾಕಕ್ಕಾಗುತ್ತಾ, ಹೆಂಗ್ ಹೇಳ್ತೀಯ ನೋಡು ಅಂತ ಹೇಳ್ತಿದ್ಲು. ಹಾಗಾಗಿ ಒಂದ್ ಬಿಸ್ಕೆಟ್ನ ತೆಗ್ದು ಓಪನ್ ಮಾಡಿ ಸ್ವಲ್ಪ ಅವಳ ಮೇಲೆ ನೀವಿಸ್ಬಿಟ್ಟು ಇವಾಗ ಆ ಕಡೆ ಎಸ್ದೆ. ಅಂದ್ರೆ ಮಕ್ಕಳು ತಿಂದಿರ್ತಾರೆ, ಈ ಗಾಳಿ ಆ ತರ ಹಳ್ಳಿ ಕಡೆ ನಂಬ್ತಾರೆ, ಅದಿದೆ. ಹಾಗಾಗಿ ಸ್ವಲ್ಪ ನೀವಳ್ಸಾಕ್ದೆ. ನೋಡಿ, ಇದು ಗಂಧದ ಮರ, ಇದು ಫಸ್ಟ್ ಗಿಡ ಇತ್ತಲ್ಲ ಅದು ಬಿದ್ದೋಗ್ಬಿಟ್ಟಿದೆ. ಇನ್ನೂ ಇದ್ದಿದ್ರೆ ಚೆನ್ನಾಗಿ ಬೆಳೀತಾ ಇತ್ತು. ನೋಡಿ ಅದು ಎಷ್ಟು ಸಣ್ಣದಾಗಿದೆ. ಆಗ್ಲೇ ಮಾವ ನೋಡಿ ಈ ತರ ಅದೆಲ್ಲ ಜೋಡ್ಸಿದ್ದಾರೆ, ಆ ಸಪ್ಪೆ ಕಡ್ಡಿ ಮತ್ತೆ ಹುಲ್ಲು, ರಾಗಿ ಹುಲ್ಲನ್ನೆಲ್ಲ. ಇವಾಗ ನೋಡಿ ಎಷ್ಟು ಜಾಗ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಹಾಗೆ ಇವಾಗ ಕಾಯಿ ಮಟ್ಟೆನೆಲ್ಲ ಎರಡು ಚೀಲದಲ್ಲೂ ತುಂಬ್ಕೊಂಡ್ ಬಂದೆ. ಅದೇ ಎರಡು ಕೈಯಲ್ಲಿ ಒಂದೊಂದು ಈ ತರ ಎಳ್ಕೊಂಡ್ ಬಂದೆ. ಟೈಮ್ ಅನ್ನೋದು ಎಷ್ಟು ಬೇಗ ಆಗುತ್ತೆ ಅಂತಾನೆ ಗೊತ್ತಾಗಲ್ಲ. ಹಾಗೆ ಸಾಯಂಕಾಲ ಅಡ್ಗಕ್ಕೆ ಅಂದ್ಬಿಟ್ಟು ಇವಾಗ ಸಂತೆಯಿಂದ ಗೋರಿಕಾಯಿ ತಂದು ತುಂಬಾ ದಿವಸ ಆಗಿತ್ತು, ಫ್ರಿಜ್ಜಲ್ಲೇ ಇಟ್ಕೊಂಡಿದ್ದೆ. ಹಾಗಾಗಿ ಇವಾಗ ಗೋರಿಕಾಯಿನೆಲ್ಲ ಸೋಸ್ಕೊಂತಾ ಇದ್ದೀನಿ. ಸೋಸಿ ಅದ್ರದ್ದು ಬಸ್ಸಾರು ಮಾಡೋಣ ಅಂದ್ಬಿಟ್ಟು ಅಲಸಂದೆ ಕಾಳು ಮತ್ತೆ ಗೋರಿಕಾಯಿನ ಹಾಕಿ ಬಸ್ಸಾರು ಮಾಡೋಣ ಅಂದ್ಬಿಟ್ಟು ನೋಡಿ ಇಷ್ಟು ತಗೊಂಡಿದ್ದೀನಿ ಗೋರಿಕಾಯಿ ಮತ್ತೆ ಅಲಸಂದೆ ಕಾಳನ್ನ. ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರ್ ಹಾಕ್ಬಿಟ್ಟು ಒಂದ್ ಎರಡ್ ಮೂರು ವಿಷಲ್ ಒಡ್ಸಿದ್ರೆ ಬಸ್ಸಾರನ್ನ ಮಾಡ್ಕೋಬಹುದು. ಇಷ್ಟು ಐಟಮ್ನ ಹುರ್ಕೊಂಡಿದ್ದೀನಿ ನೋಡಿ. ಇದು ಒಗ್ಗರಣೆಗೆ ತೆಗೆದಿಟ್ಕೊಂಡಿದ್ದೀನಿ. ಇದು ಬಸ್ಸಾರಿಗೆ ಆಲ್ರೆಡಿ ನಾನು ಈರುಳ್ಳಿನೆಲ್ಲ ಇವಾಗ ಹುರ್ಕೊಂಡಿಟ್ಕೊಂಡಿದ್ದೀನಿ. ಸ್ವಲ್ಪ ಅರ್ಧ ತುರಿಯಷ್ಟು ತೆಂಗಿನಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಮತ್ತೆ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಅಲಸಂದೆ ಅಲಸಂದೆ ಕಾಳನ್ನು ಕೂಡ ತಗೊಂತೀನಿ ರುಬ್ಕೊಳ್ಳೋಕೆ. ಸಾರು ಚೆನ್ನಾಗಿರುತ್ತೆ ಮತ್ತೆ ಗಟ್ಟಿ ಬರುತ್ತೆ ಅಂದ್ಬಿಟ್ಟು ಹಾಗಾಗಿ ಇಷ್ಟು ತಗೊಂಡಿದ್ದೀನಿ ನೋಡಿ. ಇವಾಗ ಎಲ್ಲ ರುಬ್ಕೊಬೇಕು. ಇಷ್ಟು ಕಾಳುಗಳನ್ನ ತೆಗೆದು ಎರಡು ಸ್ಪೂನಷ್ಟು ಜೀರಿಗೆ ಮತ್ತೆ ಹುಣಸೆಹಣ್ಣ ತಗೊಂಡಿದ್ದೀನಿ, ಹೊಸ ಹುಣಸೆಹಣ್ಣಿದು. ಇವಾಗ ಕಾಳು ಒಗ್ಗರಣೆ ಹಾಕೋಕ್ಕೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಮತ್ತೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಹಾಕೊತಾ ಇದ್ದೀನಿ. ಮತ್ತೆ ಒಂದೆರಡು ಎಸ್ಲಷ್ಟು ಕರ್ಬೇವು ಸೊಪ್ಪನ್ನ ಹಾಕೊತಾ ಇದ್ದೀನಿ ನೋಡಿ. ಇವಾಗ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಒಂದು ಮೀಡಿಯಂ ಸೈಜ್ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ. ಅದನ್ನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಬೇಕು, ಚೆನ್ನಾಗಿರುತ್ತೆ ಕಾಳುಗಳು ತಿನ್ನೋಕ್ಕೆ. ನೋಡಿ ಇಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ.
ಇವಾಗ ಕಾಳು ಮತ್ತೆ ನೀರ್ನ ಬೇರ್ಪಡಿಸ್ಕೊಂಡಿದ್ವಲ್ಲ, ಅಂದ್ರೆ ಸೋಸ್ಕೊಂಡಿದ್ವಲ್ಲ, ಇವಾಗ ಕಾಳನ್ನ ಹಾಕೊಂತ ಇದೀನಿ ನೋಡಿ. ಆ ನೀರ್ನ ಹಾಗೆ ಇಟ್ಕೋಬೇಕು ಬಸ್ಸಾರು ಮಾಡಕ್ಕೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಅಂದ್ರೆ ನಾನ್ ಚಿಕ್ಕವಳಿದ್ದಾಗ ಏನ್ ಮಾಡಿದ್ದೆ ಅಂದ್ರೆ, ಚಿಕ್ಕವಳಂತ ಏನಿಲ್ಲ, ಒಂದ್ ಒಂಬತ್ತನೇ ಕ್ಲಾಸ್ ಇರ್ಬೋದು. ಅವಾಗ ನಮ್ಮಮ್ಮ ಸ್ವಲ್ಪ ಬಸ್ಸಾರು ಒಗ್ಗರಣೆ ಹಾಕು ಬಾ ಅಂತ ಹೇಳಿದ್ರು. ನಾನೇನ್ ಮಾಡ್ದೆ, ಎಲ್ಲ ಖಾರನ್ನೆಲ್ಲ ರುಬ್ಬಿಕ್ಕಿದ್ರು ಅಮ್ಮ. ನಾನೇನ್ ಮಾಡ್ದೆ ಅಂದ್ರೆ, ಬಿಂದಿಗೆಲ್ ನೀರ್ ಹಾಕ್ ಬಿಂದಿಗೆಲಿರೋ ನೀರೆಲ್ಲ ಹಾಕ್ಬಿಟ್ಟಿದ್ದೆ. ಅಂದ್ರೆ ಬಸ್ ಇಕ್ಕಿದ್ರಲ್ಲ ನೀರ್, ಆ ನೀರ್ನ ಹಾಕೊಂಡಿರ್ಲಿಲ್ಲ. ಬೈದಿದ್ರು ಅಂದ್ರೆ ನಮ್ಮಮ್ಮ, ಯಪ್ಪ ಇನ್ನೊಂದ್ಸತಿ ಅಡ್ಗೆ ಮನೆಗೆ ಹೋಗಿರ್ಲಿಲ್ಲ ಅಷ್ಟು ಬೈದಿದ್ರು. ಊಟಕ್ಕೂ ಕೂಡ ಒಂದ್ ದಿವಸ ಪೂರ್ತಿ ಉಪವಾಸ ಇದ್ದ, ಊಟನೇ ಮಾಡಿರ್ಲಿಲ್ಲ. ಊಟಕ್ಕೆ ಅಂತ ಒಳಗಡೆನು ಅಡ್ಗೆ ಮನೆ ಒಳಗಡೆನು ಕೂಡ ಹೋಗ್ತಾ ಇರ್ಲಿಲ್ಲ, ಅಷ್ಟು ಬೈದಿದ್ರು. ಇವಾಗ ಅದೆಲ್ಲ ನೆನ್ಸ್ಕೊಂಡು ಒಂಥರ ಒಂಥರ ಅನ್ಸುತ್ತೆ ಏನೋ. ಅಂದ್ರೆ ನಾವು ಕಲಿಯೋ ತನಕ ಅಷ್ಟೇ ಅದು ಬ್ರಹ್ಮವಿದ್ಯೆ, ಕಲ್ತಾದ್ಮೇಲೆ ಅದೆಲ್ಲ ಕೋತಿ ವಿದ್ಯೆ ಅನ್ಸುತ್ತಲ್ವಾ. ಆದ್ರೂ ಅದನ್ನೆಲ್ಲ ನೆನ್ಸ್ಕೊಂಡ್ರೆ ಹೆಣ್ಮಕ್ಳು ಜೀವನ ಎಷ್ಟು ವಿಚಿತ್ರ ಅಲ್ಲ. ಮದ್ವೆಗ್ ಮುಂಚೆನೆ ಒಂಥರ ಇರ್ತೀವಿ, ಆದ್ರೆ ಮದ್ವೆ ಆದ್ಮೇಲೆ ಎಲ್ಲಾ ಚೇಂಜ್, ಅದ್ರ ವಿರುದ್ಧವಾಗಿ ಬದುಕ್ತೀವಿ ನಾವು. ಹಾಗೆ ಏನ್ ಮಾಡಕ್ಕಾಗಲ್ಲ, ಎಲ್ಲದ್ರಲ್ಲೂ ಅನುಸರಿಸ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗೆ ಇವಾಗ ಕಾಳು ಒಗ್ಗರಣೆ ಕೂಡ ಆಯ್ತು. ಇವಾಗ ಬಸ್ಸಾರು ಒಗ್ಗರಣೆ ಮಾಡ್ತಾ ಇದ್ದೀನಿ ನೋಡಿ. ಒಂದ್ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಸ್ವಲ್ಪ ಸಾಸಿವೆನ ಹಾಕೊಂತ ಇದ್ದೀನಿ. ನಂಗೆ ಬಸ್ಸಾರ್ ಅಂದ್ರೆ ನೆನಪಾಗೋದೆ ನಮ್ಮಮ್ಮ ಬೈದಿದ್ದು. ಅಂದ್ರೆ ಬಸ್ಸಾರ್ ನೀರ್ನ ಹಾಕೊಳ್ದೆ ಬರೇ ಬಿಂದಿಗೆಯಲ್ಲಿರೋ ನೀರ್ನ ಹಾಕಿದ್ನಲ್ಲ, ಅದೇ ನೆನ್ಪ್ ಬರ್ತಾ ಇರುತ್ತೆ ಬಸ್ಸಾರ್ ಮಾಡ್ಬೇಕಾದ್ರೆ. ಆದ್ರೆ ಬಸ್ಸಾರ್ ಕೂಡ ತುಂಬಾ ಇಷ್ಟ ಆಗುತ್ತೆ ನನ್ಗಂತೂ. ಬಸ್ಸಾರ್ ಅಂದ್ರೆ ತುಂಬಾನೇ ಇಷ್ಟ. ಅವಾಗವಾಗ ಬಸ್ಸಾರ್ನ ಮಾಡ್ತಾನೆ ಇರ್ತೀನಿ. ಯಾವ್ದೋ ಒಂದ್ ಕಾಲ್ ತಗೊಂಡು ಅಂದ್ರೆ ನೆಪ ಮಾಡ್ಕೊಂಡು ಬಸ್ಸಾರ್ ತಿನ್ನೋ ಒಂದು ಅವಕಾಶನ ಮಿಸ್ ಮಾಡ್ಕೊಳಲ್ಲ. ಇವಾಗ ಸಾಸಿವೆ ಹಾಕೊಂಡಾದ್ಮೇಲೆ ಕರಿಬೇವು ಮತ್ತೆ ಬ್ಯಾಡ್ಗೆ ಮೆಣಸಿನ್ಕಾಯಿನ ಮೂರ್ನ ಇವಾಗ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಈರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದೀನಿ ನೋಡಿ. ಇವಾಗ ರುಬ್ಕೊಂಡಿರೋಂಥ ಖಾರನ ಹಾಕೊಂತ ಇದೀನಿ ನೋಡಿ. ಇಷ್ಟು ಖಾರ ಬಂದಿದೆ. ಸ್ವಲ್ಪ ಪಾತ್ರೆ ಆ ಕಡೆ ಈ ಕಡೆ ಎಲ್ಲ ಇದಾಗ್ಬಿಡುತ್ತೆ, ಫುಲ್ಲು ಗ್ಯಾಸಲ್ಲಂತೂ ಸುಡ್ತಾ ಇರುತ್ತೆ. ಹಾಗೆ ಇವಾಗ ನೀರು ಬಸ್ಕೊಂಡಿದ್ವಲ್ಲ, ಆ ನೀರನ್ನ ಹಾಕೊಂಡು ಸ್ವಲ್ಪ ಉಪ್ಪನ್ನ ಹಾಕೊಂಡು ಇದು ಸಾಂಬಾರು ಸ್ವಲ್ಪ ಕುದಿ ಬರಬೇಕು. ಅಂದರೆ ರುಬ್ಕೊಂಡಿರೋ ಖಾರ ಸ್ವಲ್ಪ ಕುದಿ ಬಂದರೆ ಚೆನ್ನಾಗಿರುತ್ತೆ ಬಸ್ಸಾರು. ಹಾಗೆ ಮುದ್ದೆ ಕೂಡ ರೆಡಿ ಆಯಿತು ನೋಡಿ. ಇವತ್ತಿನ ಊಟ ಮುದ್ದೆ ಬಸ್ಸಾರು ಹೇಗಿದೆ, ನಮ್ಮೂರು ಊಟ ನಮ್ಮ ಕಡೆ ನೋಟ ಅನ್ನೋ ಹಾಗೆ. ಹಾಗೆ ಸೋನಿ ಕೂಡ ಬೆಳಗ್ಗೆನೆ ಇವಾಗ ಸ್ನಾನ ಮಾಡಿಸಿ ಕುಣ್ಸಿದ್ದೀನಿ ಬಿಸಿಲಿಗೆ, ಅವಳೇ ರೆಡಿ ಆಗ್ತಾ ಇದ್ದಾಳೆ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.